ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ ನಿಮ್ಮ ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ಎಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಹುದ್ದೆಗಳು ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಬೇಕು ನೀವು ಎಲ್ಲಿವರೆಗೂ ಪ್ರಾರಂಭಿಸಲು ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ ನನ್ನ ಪ್ರಾಣ ಬೇಕಾದ ಗೊತ್ತೀನಿ ಕೊಡ್ತೀವಿ ನಮ್ಮ ಬೇಡಿಕೆ ಇಳಿರ್ಬೇಕು ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಾವು ಕೇಳ್ತಾ ಇರೋದು ನ್ಯಾಯ ಕೇಳ್ತಾ ಇದೀವಿ ನಿಮ್ಮ ಮನೆಯಿಂದ ಏನ್ ಮನಿ ನಾವು ಪೇ ಮಾಡ್ತೇವೆ ಕ್ಯಾಶ್ ಮನಿ ನಿಮ್ಮ ಮನೆ ಮಠ ಮಾರ್ಬಿಟ್ಟು ನಮಗೆ ನೇಮಕಾತಿ ಮಾಡಿ ಅಂತ ಕೇಳ್ತಾ ಇಲ್ಲ ನಾವು ನೀವು ನೇಮಕಾತಿ ಪ್ರಾರಂಭಿಸಿ